ನಿಮಗೆ ಆಗದೇ ಇದ್ದವರು, ನಿಮ್ಮ ಏಳಿಗೆಯನ್ನು ಸಹಿಸಲಾಗದೇ ಇರುವವರು ನಿಮ್ಮ ಮೇಲೆ ಮಾಡಿಸುವಂತಹ ಮಾಟ ಮಂತ್ರ ಪ್ರಯೋಗದಿಂದ, ವಾಮಾಚಾರದಂತಹ ಕೃತ್ರಿಮ ಪ್ರಯೋಗದಿಂದ ನಿಮ್ಮನ್ನು ನೀವು ರಕ್ಷಿಸಿಕೊಳ್ಳಲು ಈ ಸುಲಭ ಪರಿಹಾರವನ್ನು ಮನೆಯಲ್ಲಿ ಮಾಡಿಕೊಳ್ಳಬೇಕು. ವಿನಾಕಾರಣ ಮನೆಯಲ್ಲಿ ಆಗುತ್ತಿರುವಂತಹ ತೊಂದರೆಗಳಿಗೆ ಇಂತಹ ಕೆಟ್ಟ ದುಷ್ಟ ಶಕ್ತಿಗಳು, ವಾಮಾಚಾರದಂತಹ ಪ್ರಯೋಗಗಳು, ನಕಾರಾತ್ಮಕ ಆಲೋಚನೆ, ಚಿಂತನೆಗಳು ಎಲ್ಲವೂ ಆಗುವುದು ಈ ಶತ್ರುಗಳು ಮಾಡಿಸುವಂತಹ ವಾಮಾಚಾರ ಮಾಟಮಂತ್ರದ ಪ್ರಯೋಗವಾಗಿರುತ್ತೆ. ಇದರಿಂದ ಹೇಗೆ ರಕ್ಷಣೆ ಪಡೆದುಕೊಳ್ಳಬೇಕು ಅಂತ ನೋಡುವುದಾದರೆ ಸಂಪೂರ್ಣವಾಗಿ ವಿಡಿಯೋನ ನೋಡಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವಂತಹ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮಗೆ ಲಭ್ಯವಾಗುತ್ತೆ. ಸ್ತ್ರೀ ಪುರುಷ ವಶೀಕರಣ ಯಂತ್ರ ನೇರ ಸಿದ್ಧಿ ಮಾಡಿಸಿಕೊಳ್ಳಲು ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಕೇಳಿ ಪಡೆದುಕೊಳ್ಳಿ. ನಕಾರಾತ್ಮಕ ಶಕ್ತಿಗಳು ಮನೆಗೆ ಪ್ರವೇಶ ಮಾಡಿದಾಗ ಮನೆಯಲ್ಲಿ ಯಾವುದು ಏಳಿಗೆ ಅನ್ನುವುದು ಆಗುವುದಿಲ್ಲ. ವಿನಾಕಾರಣ ಜಗಳ ತೊಂದರೆಗಳಿಂದ ಮತ್ತು ಮನೆಯಲ್ಲಿರುವಂತಹ ದಾಂಪತ್ಯ ಸಮಸ್ಯೆಗಳಿಂದ ಮತ್ತು ಸಾಲದ ಸಮಸ್ಯೆಗಳು, ಹಣಕಾಸಿನ ಸಮಸ್ಯೆಗಳು ವಿಪರೀತವಾಗುತ್ತದೆ. ಇದ್ದಕ್ಕಿದ್ದ ಹಾಗೆ ಅನಾರೋಗ್ಯದ ಪರಿಸ್ಥಿತಿ ಎದುರಾಗುವ ಸಾಧ್ಯತೆ ಇರುತ್ತೆ. ಚೆನ್ನಾಗಿ ಓದುವ ಮಕ್ಕಳು ಓದದೆ ಇದ್ದ ಹಾಗೆ ಆಗತ್ತೆ. ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗುವುದು ಕುಂಠಿತವಾಗುತ್ತಾ ಹೋಗುತ್ತದೆ. ಅದಕ್ಕೆ ಮುಖ್ಯ ಕಾರಣ ನಿಮ್ಮ ಮೇಲೆ ಪ್ರಯೋಗ ಮಾಡುವಂತಹ ಶತ್ರುಗಳ ವಾಮಾಚಾರವೇ ಆಗಿರುತ್ತದೆ. ಇದರಿಂದ ರಕ್ಷಣೆ ಪಡೆಯುವುದು ಹೇಗೆ ಅಂತ ನೋಡುವುದಾದರೆ, ಬೇವಿನ ಮರದ ಆಗ ತಾನೇ ಚಿಗುರಿರುವಂತಹ ಒಂದು ಕಡ್ಡಿಯನ್ನು ಮನೆಗೆ ತರಬೇಕು. ಅದನ್ನು ಚೆನ್ನಾಗಿ ತೊಳೆದು ಅರಿಶಿಣದ ಬಟ್ಟೆಯಲ್ಲಿ ಹಾಕಬೇಕು. ಬಿಳಿ ಸಾಸಿವೆಯನ್ನು ಅದರ ಜೊತೆಯಲ್ಲಿ ಇಡಬೇಕು. ನಾಲ್ಕು ಒಣಮೆಣಸಿನ ಕಾಯಿಗಳನ್ನು ಹಳದಿ ದಾರದಿಂದ ಸುತ್ತಿ ಅದರೊಳಗೆ ಹಾಕಬೇಕು ಮತ್ತು ಎಂಟು ಲವಂಗವನ್ನು ಅದರ ಜೊತೆಗೆ ಸೇರಿಸಬೇಕು. ಇಷ್ಟನ್ನು ಮೂಟೆಯ ರೀತಿಯಲ್ಲಿ ಚೆನ್ನಾಗಿ ಸುತ್ತಿ ಕಟ್ಟಿಕೊಳ್ಳಬೇಕು. ಈ ರೀತಿ ಕಟ್ಟಿದಂತಹ ವಸ್ತುಗಳನ್ನು ನಿಮ್ಮ ಮನೆ ದೇವರ ಮುಂದೆ ಇಟ್ಟು ಸಂಕಲ್ಪ ಮಾಡಿ ಆಗಿರುವಂತಹ ವಾಮಾಚಾರಗಳು, ಕೃತ್ರಿಮ ಪ್ರಯೋಗಗಳು ಹಿಂತಿರುಗಿ ಅವರಿಗೆ ಒಡೆಯುವಂತೆ ಆಗಲಿ. ಯಾರು ನಮಗೆ ಮಾಟ ಮಾಡಿಸಿದ್ದಾರೋ ಅವರಿಗೆ ಅದು ತಕ್ಕ ಪಾಠ ಆಗಬೇಕು ಅಂತ ಮನಸ್ಸಿನಲ್ಲಿ ಬೇಡಿಕೊಂಡು ಸಂಕಲ್ಪ ಮಾಡಿ ಮನೆಯ ಹಿರಿಯರಿಂದ ಮಹಾಮಂಗಳಾರತಿ ಮಾಡಿ ಪೂಜೆ ಮಾಡಿಸಿ ಅದನ್ನು ಮನೆಯ ಹೆಬ್ಬಾಗಿಲಿಗೆ ಮನೆಯ ಒಳಮುಖವಾಗಿ ಕಟ್ಟಿ ಹಾಕಬೇಕು. ಇದನ್ನು ಮಾಡುವುದರಿಂದ ಯಾವುದೇ ರೀತಿಯಾದಂತಹ ಮಾಟ ಮಂತ್ರ ಕೃತ್ರಿಮ ಪ್ರಯೋಗಗಳು ನಿಮ್ಮನ್ನು ಬಿಟ್ಟು ಹೋಗುತ್ತದೆ. ಯಾವ ವ್ಯಕ್ತಿಗಳು ಅದರ ಕೆಳಗೆ ನಡೆದುಕೊಂಡು ಹೋಗ್ತಾರೋ ಅವರ ಮೇಲೆ ಆಗಿರುವಂತಹ ದೃಷ್ಟಿ ದೋಷಗಳು ಸಂಪೂರ್ಣವಾಗಿ ಹೀರಿಕೊಳ್ಳುತ್ತದೆ. ಮನೆಯಲ್ಲಿರುವಂತಹ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಹೀರಿಕೊಳ್ಳುತ್ತದೆ.
ಈ ರೀತಿ ಮಾಡಿದ ಹದಿನೈದು ದಿನಗಳ ನಂತರ ಅದನ್ನು ಬದಲಾಯಿಸಬೇಕು. ಅದನ್ನು ತೆಗೆದುಕೊಂಡು ಹೋಗಿ ಯಾರೂ ಇಲ್ಲದೆ ಇರುವ ಸ್ಥಳದಲ್ಲಿ ಅದನ್ನಿಟ್ಟು ಒಂದು ದೊಡ್ಡ ಕಲ್ಲಿನಿಂದ ಎಲ್ಲವೂ ಕಳೆದು ಹೋಗಲಿ, ಹಿಂತಿರುಗಿ ಹೊಡೆಯಲಿ, ಪಟ್ ಸ್ವಾಹ ಅಂತ ಹೇಳಿ ಅದನ್ನ ಮೇಲೆ ಒಂದು ದೊಡ್ಡ ಕಲ್ಲನ್ನು ಎತ್ತಿ ಹಾಕಬೇಕು. ಈ ರೀತಿ ಹಾಕಿ ನೀವು ಮನೆಯಿಂದ ಹೊರಟು ಬಂದುಬಿಡಿ. ಹೀಗೆ ಮಾಡುವುದರಿಂದ ನಿಮ್ಮ ಮೇಲೆ ಯಾರೇ ವಾಮಾಚಾರ ಮಾಡಿಸಿದರೂ ಅವರಿಗೆ ಅಷ್ಟು ತೊಂದರೆಗಳು ಮತ್ತೆ ಕಾಡುತ್ತದೆ, ಹಿಂತಿರುಗಿ ಒಡೆಯುವಂತಾಗುತ್ತದೆ. ಆದ್ದರಿಂದ ಯಾವುದೇ ಚಿಂತಿಸೋಕ್ಕೆ ಹೋಗಬೇಡಿ, ಈ ರೀತಿ ಪ್ರಯೋಗ ಮಾಡಿ. ಯಾವುದೇ ಒಂದು ದುಷ್ಟಶಕ್ತಿಗಳ ಪ್ರಯೋಗಗಳು ನಿಮ್ಮ ಮೇಲೆ ಆಗುತ್ತಿದ್ದರೂ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರು ಒಂದು ಯಂತ್ರವನ್ನು ಸಿದ್ಧಿ ಮಾಡಿಕೊಡುತ್ತಾರೆ. ಅದನ್ನು ಮನೆಯಲ್ಲಿಟ್ಟು ಪೂಜೆ ಮಾಡ್ತಾ ಬನ್ನಿ, ಯಾವುದೇ ರೀತಿಯಾದಂತಹ ತೊಂದರೆ ಆಗುವುದಿಲ್ಲ. ಇದು ಮಹಾರಕ್ಷಾ ಕವಚ ಯಂತ್ರ ಆಗಿರುತ್ತೆ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.